ಕಮಲ ಮುಡಿದ Sumalatha, ಹೈಕಮಾಂಡ್ನಿಂದ ದೊಡ್ಡ ಹುದ್ದೆಯ ಭರವಸೆ. ಅಂತೂ ಅಧಿಕೃತವಾಗಿ ಮಂಡ್ಯ ಸಂಸದೆ Sumalatha ಕಮಲ ಮುಡಿದಿದ್ದಾರೆ. ವರ್ಷಗಳ ಹಿಂದೆಯೇ ಬಿಜೆಪಿಯನ್ನ ಬೆಂಬಲಿಸಿದ್ರೂ ಅಧಿಕೃತವಾಗಿ bjp ಸದಸ್ಯತ್ವ ಪಡೆದಿರಲಿಲ್ಲ. ಈಗವರು ಬಿಜೆಪಿಗೆ ಅಧಿಕೃತ ಪ್ರವೇಶ ಪಡೆದಿದ್ದಾರೆ. bjp ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ Sumalatha ಅವರ ಜೊತೆ ಪುತ್ರ ಅಭಿಷೇಕ್, ರಾಕ್ಲೈನ್ ವೆಂಕಟೇಶ್ ಭಾಗಿಯಾಗಿದ್ರು. ಯಡಿಯೂರಪ್ಪ, ರಾಜ್ಯಾಧ್ಯಕ್ಷ ವಿಜಯೇಂದ್ರ Sumalatha ಅವರನ್ನ ಪಕ್ಷಕ್ಕೆ ಬರಮಾಡಿಕೊಂಡ್ರು. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಸ್ಮರಿಸಿದ Sumalatha ಅಂಬರೀಶ್ ಅವರಿಗೂ ತಮ್ಮ ನಿರ್ಧಾರ ಒಪ್ಪಿತವಾಗಿರುತ್ತೆ ಅಂತ ಹೇಳಿದ್ರು. ಪಕ್ಷ ಸೇರ್ಪಡೆಗೂ ಮುನ್ನ ಅಂಬರೀಶ್ ಸಮಾಧಿಗೆ ತೆರಳಿ ನಮನ ಸಲ್ಲಿಸಿದ್ರು. Sumalatha bjp ಸೇರುವ ನಿರೀಕ್ಷೆ ಬಹಳ ಹಿಂದೇನೇ ಇತ್ತು. ಬಿಜೆಪಿಯಿಂದಲೇ ಮತ್ತೆ ಸ್ಪರ್ಧೆ ಮಾಡಬೇಕು ಅನ್ನೋ ಅವರ ಹಂಬಲ ಹಾಗೇ ಉಳಿದ್ರು. ಹೈಕಮಾಂಡ್ ಕಡೆಯಿಂದ ದೊಡ್ಡ ಹುದ್ದೆಯ ಭರವಸೆಯಂತೂ ಸಿಕ್ಕಿದೆ. ಅದೇ ಕಾರಣಕ್ಕೆ ಅವರು ತಮ್ಮ ನಿರ್ಧಾರವನ್ನ ಪ್ರಕಟಿಸಿ ಪಕ್ಷ ಸೇರ್ಪಡೆ ಆಗಿದ್ದಾರೆ. ಪಕ್ಷದ ಚೌಕಟ್ಟಿನೊಳಗೆ ಬಂದಿರೋ ಅವರೀಗ ಮೈತ್ರಿ ಪಕ್ಷದ ಅಭ್ಯರ್ಥಿಗಳ ಪರ ಮತಬೇಟೆಗೆ ಇಳಿಬೇಕಿದೆ. ಸ್ವಾಭಿಮಾನದ ಹೊಳೆ ಈಗ bjp ನದಿ ಸೇರಿದೆ. ಮಂಡ್ಯದಲ್ಲಿ ಕಮಲ ಅರಳಿಸಬೇಕು ಎನ್ನುವ Sumalatha ಅವರ ಕನಸು ಕುಮಾರಸ್ವಾಮಿ ಅವರ ಮೂಲಕ ನನ್ಸಾಗಲಿದ್ಯಾ? ಒಮ್ಮೆ ಸ್ವತಂತ್ರವಾಗಿ ಗೆದ್ದ ಮಾತ್ರಕ್ಕೆ ಪ್ರತಿ ಬಾರಿ ಹಾಗಾಗೋದಿಲ್ಲ. ಅಂತಹ ಭ್ರಮೆಯಲ್ಲಿ ಇರಬಾರದು ಎಂದಿರುವ Sumalatha ತೀರಾ ವಾಸ್ತವಕ್ಕೆ ಹತ್ತಿರವಾಗಿ ತಮ್ಮ ಮತ್ತು ಮಗನ ರಾಜಕೀಯ ಭವಿಷ್ಯವನ್ನ ಭದ್ರಪಡಿಸಿದ್ದಾರೆ. ಟಿಕೆಟ್ ಸಿಗದೆ ಆತುರದ ನಿರ್ಧಾರ ತೆಗೆದುಕೊಳ್ಳದೆ ಸಮಾಧಾನದಿಂದ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಟಿಕೆಟ್ ಸಿಗಲಿಲ್ಲ ಅಂತ ಪಕ್ಷ ಬಿಡ್ತಾರೆ, ಆದರೆ ತಾನು ಟಿಕೆಟ್ ಬಿಟ್ಕೊಟ್ಟಿದ್ದೀನಿ ಅಂತ ಮೊನ್ನೆನೇ ತ್ಯಾಗದ ಮಾತನ್ನ Sumalatha ಆಡಿದ್ದಾರೆ.
MP seat MLA seat ಸಿಕ್ಕಿಲ್ಲ ಅಂದಮೇಲೆ ಕೋಪ ಮಾಡಿಕೊಂಡು ಪಾರ್ಟಿ ಬಿಟ್ಟೋಗ್ತಾರೆ. ಆದರೆ Sumalatha Ambareesh MP ಟಿಕೆಟ್ನ ಬಿಟ್ಟುಕೊಟ್ಟು ನಾನು bjp ಪಕ್ಷವನ್ನು ಸೇರುವಂಥ ನಿರ್ಧಾರವನ್ನು ಮಾಡಿದ್ದೀನಿ.
ಈ ಮೂಲಕ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ತ್ಯಾಗ ಮಾಡಿದೆ ಅನ್ನೋ ಋಣಭಾರವನ್ನ ಉಳಿಸಿದ್ದಾರೆ. ಪಕ್ಷೇತರ ಸ್ಪರ್ಧೆಯ ತೀರ್ಮಾನವನ್ನ ಮಾಡದೆ ಬಿಜೆಪಿಗೂ ಅದೇ ಭಾವ ಉಳಿಸಿದ್ದಾರೆ. ಅದೇ ಕಾರಣಕ್ಕೆ bjp ನಾಯಕರು Sumalatha ಅವರಿಗೆ ಸರಿಯಾದ ಸ್ಥಾನಮಾನವನ್ನ ನಮ್ಮ ವರಿಷ್ಠರು ನೀಡ್ತಾರೆ ಅಂತ ಹೇಳ್ತಿರೋದು. ಅಂಬರೀಶ್ ಇರುವಷ್ಟು ಕಾಲ bjp ಕಡೆ ಹೋದವರಲ್ಲ. ಕಾಂಗ್ರೆಸ್ನಿಂದ ಎಂಪಿ ಆಗಿದ್ರು, ಸಚಿವರೂ ಆಗಿದ್ರು. ಆದ್ರೆ ಅವರ ನಿಧನದ ನಂತರ Sumalatha ಅವರು ತನ್ನ ಪತಿಯ ಕರ್ಮಭೂಮಿಯನ್ನೇ ತನ್ನ ಕರ್ಮಭೂಮಿಯನ್ನಾಗಿಸಿಕೊಂಡ್ರು. ತನ್ನ ಪತಿಯ ಸಿದ್ಧಾಂತದ ವಿರುದ್ಧದ ಸಿದ್ಧಾಂತದ ಪಕ್ಷದ ಜೊತೆ ಸೇರ್ಕೊಂಡಿದ್ದಾರೆ. ನರೇಂದ್ರ ಮೋದಿಯಂತಹ ನಾಯಕ ದೇಶಕ್ಕೆ ಬೇಕು, ಅದೇ ಕಾರಣಕ್ಕೆ ತಮ್ಮೀ ತೀರ್ಮಾನ ಅಂತಿದ್ದಾರೆ. ಮಂಡ್ಯ ಜನರೇ ತಮ್ಮ ಹೈಕಮಾಂಡ್ ಎನ್ನುವ Sumalatha ಅವರಿಗೆ ಹೊಸದೊಂದು ಹೈಕಮಾಂಡ್ ವ್ಯಾಪ್ತಿಗೆ ತಾವು ಬಂದಿರೋದು ಅರಿವಿಲ್ವೇನೋ? Sumalatha ಅವರ ಸಹಾಯ ಕುಮಾರಸ್ವಾಮಿ ಗೆಲುವಿನಲ್ಲಿ ಆಗಲಿದೆಯಾ? ಅವರ ಈ ತ್ಯಾಗಕ್ಕೆ ಪಕ್ಷ ಅವರಿಗೆ ಯಾವ ಉಡುಗೊರೆಯನ್ನ ಕೊಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು.